ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕುಸುಮ ಅವ್ರು ಭಾಗ್ಯ ಹೇಳ್ತಿದ್ದಾರೆ, ಭಾಗ್ಯ ಕಿಶನ್ಗೊಂದು ಫೋನ್ ಮಾಡು, ಎಲ್ಲಿದ್ದಾರೆ ಅಂತ ಕೇಳು. ಹಾಂ ಅತ್ತೆ ಮಾಡ್ತೀನಿ ಅನ್ನೋ ಅಷ್ಟರಲ್ಲಿ ಕಾರಲ್ಲಿ ಬಂದೇ ಬಿಟ್ರು. ಕುಸುಮ ಅವ್ರು ಬಂದೇ ಬಿಟ್ರು ಅನಿಸುತ್ತೆ ಅಂದ್ಕೊಂಡು ಎಲ್ಲರೂ ಹೊರಗಡೆ ಹೋಗ್ತಾರೆ ಅವ್ರನ್ನ ಕರೆಯೋಕ್ಕೊಳಗೆ. ನಮಸ್ತೆ ಕಾಮತ್ ಸಾರ್ ಅಂತ ಹೇಳಿ ಕೈ ಮುಗ್ದು ಒಳಗೆ ಕರಿತಿರುವಾಗ ಇಲ್ಲಿ ಕಾಮತ್ ಸಾರ್ ಹೇಳ್ತಿದ್ದಾರೆ, ಏನಮ್ಮ ಭಾಗ್ಯ, ಕಿಶನ್ಗೂ ನಿನ್ನ ತಂಗಿ ಪೂಜಾಗೂ ಮದುವೆ ಫಿಕ್ಸ್ ಆಗಿದ್ರು ಕೂಡ ನೀನು ನನ್ನ ಸರ ಅಂತ ಕರೆಯೋದು ಬಿಡೋಲ್ಲ ಅಂತೀಯ. ಭಾಗ್ಯ ಹೇಳ್ತಾಳೆ, ಇಲ್ಲ ಅದು ಅಭ್ಯಾಸ ಆಗಿಬಿಟ್ಟಿದೆ ಅಂತ. ಇಲ್ಲ ಸರ್ ಅಂತ ಕರಿಬೇಡ, ಮಾವ ಅಂತ ಕರಿ ನನ್ನ ಅಂತೇಳಿ ಮಾವ ಅಂತ ಕರ್ಸ್ಕೊಂತಾರೆ ಭಾಗ್ಯ ಕೈಯಿಂದ. ಭಾಗ್ಯ ಅವ್ರ ಮಾವ ಒಳಗಡೆಯಿಂದ ಹೊರಗೆ ಬರುವಾಗ ಕಾಮತ್ ಸರ್ ನಮಸ್ಕಾರ ಅಂತಾರೆ. ಓ ನಮಸ್ಕಾರ ಬೀಗ್ರೆ ನಮಸ್ಕಾರ ಅಂತ ಹೇಳಿ ಕಾಮತ್ ಸಾರು ಹೇಳ್ತಾರೆ. ಹೇಗಿದ್ದೀರಾ ಅಂತ ಕೇಳಿದ್ರೆ, ನನಗೇನಾಗಿದೆ, ಕಲ್ಗುಂಡಿದ್ದಂಗಿದ್ದೀನಿ ನೋಡಿ ಅಂತಾರೆ. ಕಾಲು ತೊಳೆಯೋಕೆ ನೀರು ಕೊಡು ಅಂತೇಳಿ ಕುಸುಮ ಅವರು ಭಾಗ್ಯ ಕೇಳಿದ ಮೇಲೆ ಕಾಲು ತೊಳೆಯೋಕೆ ನೀರು ಕೊಟ್ಟು ಮಾವನ ಕಾಲು ತೊಳೆದು ಒಳಗೆ ಕರ್ಕೊತಾಳೆ ಭಾಗ್ಯ. ಕಿಶನ್ ಅಪ್ಪ ಒಳಗಡೆ ಹೋಗೋಣ ಅಂತಾನೆ. ಯೋ ಹೋಗೋಣ ಹೋಗೋಣ, ಏನು ಇಷ್ಟೊಂದು ಗಡಿಬಿಡಿಯಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ಅವರಪ್ಪ ರೇಗಿಸ್ತಾ ಇದ್ದಾರೆ ಕಿಶನ್ನ. ಇಲ್ಲಿ ಗುಂಡಣ್ಣ ಬಂಗಾರಿ ಇಬ್ಬರೂ ಹಾಯ್ ತಾತ ಹಾಯ್ ತಾತ ಅಂತ ಹೇಳ್ಬಿಟ್ಟು ಕಿಶನ್ ಅವ್ರ ಅಪ್ಪನ್ಗಂತ ಇದ್ರೆ, ಏ ನಿಮ್ಗೆ ಎಷ್ಟು ಸತಿ ಹೇಳಿದ್ದೀನಿ ನನ್ನ ತಾತ ತಾತ ಅಂತ ಕರಿಬೇಡಿ ಅಂತ, ಆದರೂ ನಿಮಗೆ ನಮ್ಮ ತಾತನಷ್ಟು ಏಜ್ ಆಗಿದೆ ಅಲ್ವಾ? ಏ ಜೂನಿಯರ್ ಭಾಗ್ಯ, ಯಾರು ಹೇಳಿದ್ ನಿನಗೆ? ನಿಮ್ಮ ತಾತ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನಿನ್ನ ಹುಟ್ಟೇ ಇಲ್ಲ ಅಂತ ಇದ್ದಾರೆ. ಅದಕ್ಕೆ ಗುಂಡಣ್ಣ ಹೇಳ್ತಿದ್ದಾನೆ, ನಿಮ್ಮನ್ನು ತಾತ ಅಂತ ಕರೆಯೋದು ಬಿಟ್ಟು ಇನ್ನೇನು ಕರಿಬೇಕು ಅಂತ. ನೀನು ನನಗೆ ಏನಂತ ಕರಿತೀಯ ಕನಿಕಾ? ಆ ದಿನ ನೀನೇನಂತ ಕರಿತೀಯೇಳು ಅಂತಂದರೆ ಬ್ರೋ ಅಂತ ಡ್ಯಾಡ್ ಅಂತಾಳೆ. ಹಾಂ ಅದೇ ಅದೇ ಅದೇ, ನೀನು ನನ್ನ ಬ್ರೋ ಅಂತ ಕರಿಬೇಕು ಅಂತ ಗುಂಡಣ್ಣನಿಗೆ ಕಿಶನ್ ಅವರಪ್ಪ ಹೇಳ್ಕೊಡ್ತಿದ್ದಾರೆ. ಎಲ್ಲರೂ ನಗಿತಾ ಇದ್ದಾರೆ. ಅಮ್ಮ ನೋಡಮ್ಮ, ಇನ್ಮೇಲೆ ತಾತಾಗೆ ಬ್ರೋ ಅಂತ ಕರಿಬೇಕಂತ, ಇನ್ಮೇಲೆ ಹಾಗೆ ಕರಿತೀನಿ. ಅದಕ್ಕೆ ಕುಸುಮ ಅವರು ಹೇಳ್ತಿದ್ದಾರೆ, ಅಯ್ಯಯ್ಯೋ ಕಾಮತ್ ಸರ್, ಅಪ್ಪಿ ತಪ್ಪಿ ಇವುಗಳ ಹತ್ರ ನೀವು ಹಾಗೆ ಹೇಳೋಕೆ ಹೋಗ್ಬಿಡಿ, ಇವರು ಅದನ್ನೇ ನಿಜ ಅಂತ ತಿಳ್ಕೊಂಡು ಬಿಡ್ತಾರೆ ಅಂತ. ಪರವಾಗಿಲ್ಲಮ್ಮ, ನನಗೂ ಇದು ಇಷ್ಟನೇ ಅಂತ ಹೇಳ್ತಿದ್ದಾರೆ ಕಾಮತ್ ಸರ್. ಸುನಂದ್ ಅವರು ಬೀಗ್ರ ಮನೆಯವ್ರ ಮುಂದೆ ಅಕ್ಕಪಕ್ಕದವ್ರನ್ನೆಲ್ಲ ಪರಿಚಯ ಮಾಡಿಕೊಡ್ತಿದ್ದಾರೆ. ಇದನ್ನೆಲ್ಲ ರೆಡಿ ಮಾಡೋದಕ್ಕೆ ಇವರೇ ಹೆಲ್ಪ್ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ನಿಮ್ಮಂಥವ್ರು ಅಕ್ಕಪಕ್ಕದಲ್ಲಿ ಇರೋದ್ರಿಂದ ತುಂಬ ಒಳ್ಳೇದು ನೋಡಿ ಅಂತೇಳಿ ಕಾಮತ್ ಸಾರ್ ಹೇಳ್ತಿದ್ದಾರೆ. ಆದಿಗೂ ಕನಿಕಾ ಇಬ್ಬರೂ ಬಂದಿದ್ದಾರೆ ಎಂಗೇಜ್ಮೆಂಟಿಗೆ, ಆದರೆ ಇಬ್ರಿಗೂ ಸಮಾಧಾನ ಇಲ್ಲ. ಏನು ಬ್ರೋ ಇದೆಲ್ಲ, ನಾವು ಅಂದ್ಕೊಂಡಿದ್ದೇ ಒಂದು, ಇಲ್ಲಿ ಆಗ್ತಿರೋದೇ ಒಂದು ಅಂತ ಹೇಳ್ಬಿಟ್ಟು ಕನಿಕಾ ಆದಿ ಹತ್ರ ಹೇಳ್ತಿದ್ದಾಳೆ. ಆದಿ ಹೇಳ್ತಿದ್ದಾನೆ, ಏನು ಮಾಡೋದು ಕನಿಕಾ, ಅಪ್ಪ ನಮ್ಮ ಮಾತು ಕೇಳ್ತಾನೆ ಇಲ್ವಲ್ಲ ಅಂತಿದ್ದಾರೆ. ಭಾಗ್ಯ ಕಾಮತ್ ಸರ್ ಎಲ್ಲಿ ಮಹಿತಾ ಮೇಡಮ್ ಕಾಣ್ತಾ ಇಲ್ವಲ್ಲ ಅಂತಿದ್ದಾಳೆ. ಸಾರಿ ಮಾವ, ಮಹಿತಾ ಮೇಡಮ್ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತಿದ್ದಾಳೆ. ಮಹಿತಾನ ನನ್ನ ತಂಗಿನ ಏರ್ಪೋರ್ಟಿಂದ ಕರ್ಕೊಂಡು ಬರೋಕೆ ಹೋಗಿದ್ದಾಳಮ್ಮ ಅಂತ ಹೇಳ್ಬಿಟ್ಟು ಕಾಮತ್ ಸರ್ ಹೇಳ್ತಿದ್ದಾರೆ ಭಾಗ್ಯಗೆ. ಹುಡುಗಿನ ಕರ್ಕೊಂಡು ಬನ್ನಿ ಅಂತಾರೆ. ಹುಡುಗಿನ ಕರ್ಕೊಂಡು ಬರೋಕ್ಕೆ ಭಾಗ್ಯ ಮತ್ತು ಸುಂದ್ರಿ ಹೋಗಿದ್ದಾರೆ. ಅಲ್ಲಿ ಪೂಜಾ ಫುಲ್ಲು ಟೆನ್ಷನ್ ಆಗಿಬಿಟ್ಟಿದ್ದಾಳೆ. ಸುಂದ್ರಿ ಕೇಳ್ತಿದ್ದಾಳೆ, ಪೂಜಾದೇವಿ ನೀನೇನು ಪರೀಕ್ಷೆ ಬರೆಯೋಕೆ ಹೋಗ್ತಿದ್ಯಾ, ಎಂಗೇಜ್ಮೆಂಟ್ ಮಾಡ್ಕೊಂಡು ಬರೋಕೆ ಹೋಗ್ತಿದ್ಯಾ, ಏನಕ್ಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಾ ಅಂತ. ಏ ಸುಂದ್ರಿ, ನೀನೇನು ಕಮೆಂಟು ಈಸಿಯಾಗಿ ಮಾಡ್ತೀಯಾ, ನಂದೇ ನನಗಾಗಿದೆ ಅಂತಾಳೆ ಪೂಜಾ. ಭಾಗ್ಯ ಬಂದು ಪೂಜಾ ಶಾಸ್ತ್ರಕ್ಕೆ ಟೈಮ್ ಆಗುತ್ತೆ ಬಾ ಅಂತೇಳಿ ಕರೀತಾಳೆ. ನೋಡು ಭಾಗ್ಯ, ಆವಾಗಿಂದನೂ ಮೈ ಮೇಲೆ ಇರುವೆ ಬಿಟ್ಕೊಂಡಿರಂಗೆ ಆಡ್ತಿದ್ದಾಳೆ. ಏ ಪೂಜಾದೇವಿ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತಿದ್ಯಾ, ನಿನಗೆ ಗೊತ್ತಿರೋ ಹುಡುಗ ತಾನೇ ಕಿಶನು ಅಂತಾಳೆ. ಭಾಗ್ಯ ಹೇಳ್ತಾಳೆ, ಏನೇ ಹುಡುಗ ಗೊತ್ತಿದ್ರೂ ಟೆನ್ಷನ್ ಅನ್ನೋದಿರುತ್ತೆ ಅಲ್ವಾ ಅಂತ ಹೇಳಿ ಹುಡುಗಿನ ಕರ್ಕೊಂಡು ಬರ್ತಿದ್ದಾರೆ. ಪೂಜಾ ಸಿಂಗಾರ ಮಾಡ್ಕೊಂಡು ಬರ್ತಾ ಇರೋದನ್ನ ನೋಡಿ ಕಿಶನು ಶಾಕ್ ಆಗೋಗಿದ್ದಾನೆ. ಕಿಶನು ಪೂಜಾನ ನೋಡಿ ನಾಚ್ಕೊಳ್ಳೋದನ್ನ ನೋಡಿ ಅಕ್ಕಪಕ್ಕದವರೆಲ್ಲ, ಅಲ್ಲ ಹುಡುಗಿ ನಾಚ್ಕೊಳ್ಳೋದೇನೋ ಸಹಜ, ಇಲ್ಲಿ ನೋಡಿದ್ರೆ ಹುಡುಗನೇ ನಾಚ್ಕೊತಿದ್ದಾನೆ ಅಂತಿದ್ದಾರೆ. ಎಲ್ಲರೂ ನಗಿತಿದ್ದಾರೆ. ಕನಿಕಾ ಹೇಳ್ತಿದ್ದಾಳೆ, ಪುರೋಹಿತ್ರೆ ನಮ್ಮ ಮನೆಯಿಂದ ತಂದಿರೋ ರಿಂಗು ಸಿಕ್ಕಾಪಟ್ಟೆ ಕಾಸ್ಟ್ಲಿ, ನಾವಿಲ್ಲಿ ಲೋಕಲ್ ಜನಗಳ ಹತ್ರ ಎಲ್ಲ ತಗೊಳ್ಳಲ್ಲ, ಯಾಕಂದರೆ ನಮ್ಮದು ಮಿಡ್ ಕ್ಲಾಸ್ ಫ್ಯಾಮಿಲಿ ಅಲ್ವಲ್ಲ, ತುಂಬ ಚೆನ್ನಾಗಿರೋದನ್ನ ತೊಗೊಂಡು ಬಂದಿದ್ದೀವಿ. ಕಿಶನ್, ನಿಮ್ಮ ಮಾವ ಅವರು ಮನೆಯವ್ರು ನೋಡಿ ಯಾವುದೋ ಲೋಕಲ್ ರಿಂಗ್ ತೊಗೊಂಡು ಬಂದಿದ್ದಾರೆ, ಅದು ರಿಯಲಾಗಿ ಗೋಲ್ಡೋ ಇಲ್ವೋ ಅಂತ ಡೌಟ್ ಆಗ್ತಿದೆ. ಜೊತೇಲಿ ಸ್ಟೋನ್ ಇದೆ ನೋಡು, ಅದು ಡೈಮಂಡ್ ಅಂತೂ ಪಕ್ಕನೇ ಅಲ್ಲ, ಸುಮ್ಮನೆ ಹಂಗೆ ಗೋಲ್ಡ್ ಥರ ತೊಗೊಂಡು ಬಂದು ಇಟ್ಟಿರ್ತಾರೆ ಅಂತೇಳಿ ಅವಮಾನ ಮಾಡ್ತಿದ್ದಾಳೆ. ಚಿನ್ನದಲ್ಲ ಅಲ್ಲ, ಅದಕ್ಕೆ ಮ್ಯಾನೇಜ್ ಮಾಡೋಕೆ ಇಟ್ಟಿದ್ದಾರೆ ಅಷ್ಟೇ. ಕಾಮತ್ ಸರ್ ಹೇಳ್ತಿದ್ದಾರೆ, ಕನಿಕಾ ಎಲ್ಲಿ ಏನು ಮಾತಾಡ್ಬೇಕನ್ನೋದು ಗೊತ್ತಿಲ್ಲ ನೋಡು, ಕೊಡೋ ರಿಂಗಿಂದ ಸಂಬಂಧ ಗಟ್ಟಿ ಆಗೋದಿಲ್ಲ, ಹುಡುಗ ಹುಡುಗಿಗೆ ಅವ್ರವ್ರ ಮೇಲೆ ಇರೋ ನಂಬಿಕೆಯಿಂದ ಗೌರವದಿಂದ ಗಟ್ಟಿಯಾಗುತ್ತೆ, ನೀನು ಬಾಯಿ ಮುಚ್ಕೊಂಡಿರು ಅಂತ ಹೇಳಿ ಕನಿಕಾ ಅವರಪ್ಪ ಹೇಳ್ತಿದ್ದಾರೆ. ಕನಿಕಾ ಅವರಪ್ಪ ಎಲ್ರಿಗೂ ಹೇಳ್ತಾರೆ, ಅವಳ ಮಾತಿನ ಮೇಲೆ ಎಲ್ಲ ನೀವು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಕಾರ್ಯವು ನೀವು ಮಾಡಿ ಅಂತ ಹೇಳ್ಬಿಟ್ಟು. ಆದಿ ಬರ್ತಾನೆ, ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಅಪ್ಪನಿಗೆ ಹೇಳ್ತಾನೆ, ಅಪ್ಪ ಈ ಫ್ಯಾಮಿಲಿಯಿಂದ ನಮ್ಗೆ ಒಳ್ಳೇದಾಗಲ್ಲ, ಈ ಫ್ಯಾಮಿಲಿ ಬೇಡಪ್ಪ ಅಂತಾನೆ, ಈ ಸಂಬಂಧ ಒಳ್ಳೇದಾಗಲ್ಲ ನಮಗೆ ಅಂತಾನೆ. ಕಿವಿಯಲ್ಲಿ ಬಂದು ಮಾತಾಡೋದನ್ನು ಎಲ್ಲರೂ ನೋಡ್ತಿರ್ತಾರೆ. ಆವಾಗ ಕಾಮತ್ ಸರ್ ಹೇಳ್ತಾರೆ, ನೋಡಾದಿ ಇವ್ರ ಸಂಬಂಧ ಯಾಕೆ ಬೇಡ ಅಂತೇಳಿ ನೀವು ಪ್ರೂವ್ ಮಾಡಿ ತೋರಿಸು, ಅವರು ಸಂಬಂಧದಲ್ಲಿ ಅವ್ರ ಫ್ಯಾಮಿಲಿಯಲ್ಲಿ ಏನು ಉಳುಕಿದೆ ಅಂತೇಳಿ ನೀನು ಪ್ರೂವ್ ಮಾಡು ಅಂತಾರೆ. ನೀನು ಹೇಳಿದ ತಕ್ಷಣ ನಾನು ಮದುವೆನ ನಿಲ್ಲಿಸ್ತೀನಿ ಅಂತಾರೆ. ಅಪ್ಪ ನಾನು ಹೇಳೋದು ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತೇಳಿ ಆದಿ ಕೇಳುವಾಗ, ನೀನು ಹೇಳೋ ಮಾತಲ್ಲಿ ಅರ್ಥನೇ ಇಲ್ಲ, ಅದಕ್ಕೆ ನನಗೆ ಅರ್ಥ ಆಗ್ತಿಲ್ಲ ಅಂತೇಳಿ ಸುಮ್ಮನೆ ಹೋಗಿ ಕೂತ್ಕೋ ಅಂತೇಳಿ ಆದಿನ ಸುಮ್ಮನೆ ಆದಿ ಸೀದಾ ಎದ್ದು ಹೊರಗೆ ಬಂದುಬಿಡ್ತಾರೆ. ಆದಿ ಎದ್ದೋಗೋದನ್ನು ಎಲ್ಲರೂ ಮನೆಯವರೆಲ್ಲ ನೋಡ್ತಾರೆ, ಶಾಕ್ ಆಗ್ತಾರೆ, ಏನು ಮಾತು ನಡೀತೋ ಗೊತ್ತಿಲ್ವಲ್ಲ ಅಂತ. ಹಿಂದೆನೇ ಕನಿಕಾ ಕೂಡ ಎದ್ದೋಗ್ಬಿಡ್ತಾಳೆ ಆದಿ ಹಿಂದೆ. ಅಲ್ಲ ಏನಾಗಿದೆ ಈ ಅಪ್ಪನಿಗೆ, ಯಾವಾಗೂ ನನ್ನ ಮಾತು ಕೇಳೋರು, ಆದರೆ ಈ ಭಾಗ್ಯ ವಿಷಯದಲ್ಲಿ ಮಾತೇ ಕೇಳ್ತಿಲ್ವಲ್ಲ ಅಂತೇಳಿ ಆದಿ ಒಬ್ಬನೇ ಮಾತಾಡ್ಕೊತಿದ್ದಾನೆ ಹೊರಗೋಗಿ. ಈ ಭಾಗ್ಯ ಏನಂತ ಮ್ಯಾಜಿಕ್ ಮಾಡಿರ್ತಾಳೆ ಅಂತಿದ್ದಂಗೆನೆ ಕನಿಕಾ ಬರ್ತಾಳೆ. ಅವಳು ಒಳ್ಳೆಯವಳು ಅನ್ನೋ ಮ್ಯಾಜಿಕ್ ಮಾಡಿಬಿಟ್ಟಿದ್ದಾಳೆ ಬ್ರೋ, ಅದಕ್ಕೆ ಅಪ್ಪ ಅಪ್ಪನ ಮುಂದೆ ಒಳ್ಳೆಯವಳ ಥರ ಮಾಡ್ತಿರೋದ್ರಿಂದ ಅಪ್ಪ ನಮ್ಮ ನಂಬ್ತಾ ಇಲ್ಲ ಅಂತಾಳೆ. ಹೇಗಾದರೂ ಹಂಗೆ ಎಂಗೇಜ್ಮೆಂಟ್ ನಿಲ್ಲಿಸ್ಬೇಕು ಅಂತೇಳಿ ಹೊರಗೆ ನಿಂತ್ಕೊಂಡು ಪ್ಲ್ಯಾನ್ ಮಾಡ್ತಿದ್ದಾರೆ ಕನಿಕಾ ಮತ್ತು ಆದಿ. ಇಲ್ಲಿ ಕಾಮತ್ ಸರ್ ಕೇಳ್ತಿದ್ದಾರೆ, ಸರ್ ಹೊರಗಡೆ ಹೋಗಿದ್ದಾನೆ ಆದಿ, ಏನು ಅಂತ. ಇಲ್ಲ, ಅದು ಬಿಸ್ನೆಸ್ ವಿಷಯದಲ್ಲಿ ಫೋನ್ ಬಂದಿದೆ, ಅದು ಮಾತಾಡೋಕೆ ಹೋಗಿದ್ದಾನೆ ಅವನು ಅಂತ ಹೇಳಿ ಕಾಮತ್ ಸರ್ ಹೇಳ್ತಿದ್ದ. ತಾಂಬೂಲ ಬದಲಾಯಿಸ್ಕೊಳ್ಳಿ ಅಂತ ಹೇಳಿ ಒಳಗಡೆ ತಟ್ಟೆ ಬದಲಾಯಿಸ್ಕೊತಾ ಇದ್ದಾರೆ. ಆದರೆ ಕನಿಕನಿಗೆ ಇಲ್ಲಿ ಅತ್ತೆ ಬಂದಿದ್ದು ಖುಷಿ ಆಗ್ತಿದೆ. ಕನಿಕಾ ಅತ್ತೆ ಬಂದ್ರು ಬ್ರೋ ಅಂತಾಳೆ. ಅತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಅತ್ತೆನೂ ತಪ್ಕೊಂತಾಳೆ. ಅತ್ತೆ ತಲೆನೂ ಕೂಡ ಕೆಡಿಸ್ತಾಳೆ. ಅತ್ತೆಗೆ ಆದಿ ಸೆಕೆಂಡ್ ಕೊಡ್ತಾನೆ, ಆಯ್ ಅತ್ತೆ ಅಂತ. ಇಂಡಿಯಾಗೆ ಬಂದಮೇಲೆ ಫೋನೇ ಮಾಡಿಲ್ಲ ನೀನು ಅಂತ ಇದ್ದಾಳೆ ಅವ್ರ ಅತ್ತೆ. ಇಲ್ಲ, ಸ್ವಲ್ಪ ಬ್ಯುಸಿ ಇದೆ ಅತ್ತೆ, ಅದಕ್ಕೆ ಮಾಡಲಿಲ್ಲ ಅಂತಾನೆ. ಕನಿಕಾ ಅವ್ರ ಅಕ್ಕ ಎಲ್ಲ ಶುರುವಾಗಿರುತ್ತೆ ಬನ್ನಿ ಅಂತ ಹೇಳಿ ಕರೆದ್ಬಿಟ್ಟು ಸೀದಾ ಒಳಗೆ ಹೋಗ್ತಾಳೆ. ಆದರೆ ಕನಿಕಾ ಅವ್ರ ಅತ್ತೆನ ಕನಿಕಾ ನಿಲ್ಲಿಸ್ಕೊಂಡು ಮಾತಾಡ್ತಿದ್ದಾಳೆ, ತಲೆಗೆಲ್ಲ ತುಂಬಬೇಕಲ್ಲ. ಏನು ಹುಡುಗಿ ಮನೆ ಇದಾ, ಇಂಥ ಮನೆಯಿಂದ ಹುಡುಗಿ ತರ್ತಾ ಇದ್ದೀರಾ, ಏನಾಗಿದೆ ಅಣ್ಣನಿಗೆ ಅಂತ ಹೇಳಿ ಕನಿಕಾ ಅವ್ರ ಅತ್ತೆ ಹೇಳ್ತಿದ್ದಾಳೆ. ಅದೇ ಅತ್ತೆ ನಾವು ಹೇಳ್ತಾ ಇರೋದು, ಏನು ಹೇಳಿದ್ರು ಕೇಳೋ ಪರಿಸ್ಥಿತಿಲಿ ಇಲ್ಲ ಅಪ್ಪ ಅಂತಾಳೆ ಕನಿಕಾ. ಆದಿ ಹೇಳ್ತಿದ್ದಾನೆ, ಹೌದತ್ತೆ, ಅಪ್ಪ ನನ್ನ ಮಾತಿಗೆಲ್ಲ ಹ್ಞೂ ಅನ್ನೋರು, ಯಾವಾಗೂ ನನ್ನ ಸಪೋರ್ಟ್ ಮಾಡೋರು, ಆದರೆ ಇವಾಗ ಆ ಥರ ಇಲ್ಲ ಅಂತಾನೆ. ಏನು ಆದಿ ಏನು ಹೇಳ್ತಾನೋ ಅದೇ ಫೈನಲ್ ತಾನೆ, ಆ ಥರ ಇದ್ದಿದ್ದ ಅಣ್ಣ ಯಾಕೆ ಹಿಂಗಾದರು ಅಂತೇಳಿ ಅವಳಿಗೂ ತಲೆ ಕೆಟ್ಟೋಗ್ತಾ ಇರುತ್ತೆ ಇವ್ರು ಮಾತಾಡೋ ಮಾತುಗಳಿಂದ. ಆದಿ ಹೇಳ್ತಿದ್ದಾನೆ, ಹೌದತ್ತೆ, ನಾನೇನೇನೋ ಹೇಳಿ ಅವ್ರಿಗೆ ಒಪ್ಸೋ ಪ್ರಯತ್ನ ಮಾಡ್ತಿದ್ದೀನಿ, ಆದರೆ ಅವರು ಕೇಳ್ತಾನೆ ಇಲ್ಲ ಅಂತ. ಕನಿಕಾ ಅವ್ರ ಅತ್ತೆ ಮುಂದೆ ಭಾಗ್ಯ ಡೈವರ್ಸ್ ಕೊಟ್ಟಿರೋ ಬಗ್ಗೆ ಹೇಳ್ತಿದ್ದಾಳೆ. ಭಾಗ್ಯಗೆ ಟೆನ್ಷನ್ ಆಗ್ತಿದೆ, ಇನ್ನೂ ಆದಿ ಆಗಲಿ ಕನಿಕಾ ಆಗಲಿ ಒಳಗೆ ಬಂದೇ ಇಲ್ವಲ್ಲ ಅಂತ. ಒಬ್ರಿಗೊಬ್ರು ಹೂವಿನ ಹಾರ ಬದಲಾಯಿಸ್ಕೊತಾ ಇದ್ದಾರೆ ಒಳಗಡೆ, ಆದರೂ ಅವ್ರು ಬಂದಿಲ್ಲ, ಎಂಗೇಜ್ಮೆಂಟೇ ಆಗೋಗ್ತಿದೆ. ಕಿಶನ್ ಪೂಜಾ ಹಾರನೂ ಕೂಡ ಬದಲಾಯಿಸ್ಕೊಂಡ್ರು ಒಬ್ರಿಗೊಬ್ರು, ಆದರೆ ಎಲ್ಲರೂ ಖುಷಿಯಾಗಿದ್ದಾರೆ. ಅಲ್ಲಿ ಹೊರಗಡೆ ಮಾತ್ರ ಕನಿಕಾ ಮತ್ತು ಆದಿ ಅವ್ರ ಅತ್ತೆಗೆ ತಲೆ ಕೆಡಿಸ್ತಾ ಇದ್ದಾರೆ ಏನೇನೋ ಹೇಳಿ. ಹುಡುಗ ಹುಡುಗಿ ಕೈಗೆ ರಿಂಗ್ ಕೊಡ್ತಾ ಇದ್ದಾರೆ ಬದಲಾಯಿಸ್ಕೊಳ್ಳೋಕೆ. ಭಾಗ್ಯಗೆ ಆದಿ ಒಳಗಡೆ ಬಂದಿಲ್ಲ ಅನ್ನೋ ಟೆನ್ಷನ್ನು, ಕನಿಕಾನೂ ಬಂದಿಲ್ಲ ಆದಿನೂ ಬಂದಿಲ್ಲ ಅಂತೇಳಿ ಏನಪ್ಪ ದೇವ್ರೇ ಇದು ಏನೇನೋ ನಡೀತಿದೆ ಅಂತೇಳಿ ಅವಳು ಟೆನ್ಷನಲ್ಲಿದ್ದಾಳೆ. ಆವಾಗ ಕಿಶನ್ ಅವ್ರ ಅಪ್ಪ ಕೇಳ್ತಾನೆ, ಭಾಗ್ಯ ಏನಕ್ಕಮ್ಮ ಒಂಥರ ಇದೆಯಾ ಅಂತ. ಏನಿಲ್ಲ, ಆದಿಯವರು ಹೊರಗಡೆ ಹೋದರು, ಇನ್ನೂ ಬಂದಿಲ್ಲ, ಅವನೇನೋ ಬಿಸ್ನೆಸ್ ವಿಷಯದಲ್ಲಿ ಟೆನ್ಷನ್ನಲ್ಲಿದ್ದಾನೆ, ಅವ್ನು ಬರ್ತಾನೆ, ನಮ್ಮ ಕೆಲಸ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಕೇರ್ಲೆಸ್ ಆಗಿದ್ದಾರೆ ಅವರು. ಆದರೆ ಭಾಗ್ಯಕ್ಕೆ ತುಂಬ ಟೆನ್ಷನ್ ಇರುತ್ತೆ, ಆದಿ ಇನ್ನೂ ಒಳಗಡೆ ಬಂದಿಲ್ಲ ಅಂತ. ಅಷ್ಟೊತ್ತಿಗೆ ಒಳ್ಳೆಯ ಸಮಯ ಇದೆ, ಉಂಗುರ ಬದಲಾಯಿಸ್ಕೊಳ್ಳೋಣ ಅಂತ ಹೇಳಿ ಒಬ್ರಿಗೊಬ್ರು ಉಂಗುರ ಕೊಡ್ತಾರೆ ಕೈಗೆ. ಉಂಗುರ ಬದಲಾಯಿಸೋ ಟೈಮಲ್ಲಿ ಕಿಶನ್ ಅವರಕ್ಕ ಒಂದು ನಿಮಿಷ ಅಂತಾಳೆ. ಎಲ್ಲರೂ ಶಾಕಾಗಿ ನೋಡ್ತಿರ್ತಾರೆ, ಏನಪ್ಪ ಅಂತ. ಏನು ಗಾಬರಿ ಬೀಳಬೇಡಿ, ನಮ್ಮ ಕಡೆಗೆ ಉಂಗುರ ಬದಲಾಯಿಸೋಕ್ಕಿಂತ ಮುಂಚೆ ಸ್ವೀಟ್ ತಿನ್ನಬೇಕು, ಸ್ವೀಟ್ ತಿಂದು ಹೆಸ್ರು ಹೇಳಬೇಕು ಅಂತಾಳೆ. ಹುಡುಗ ಹುಡುಗಿ ಒಬ್ರಿಗೊಬ್ರು ಸ್ವೀಟ್ ತಿನ್ನಿಸಿ ಹೆಸ್ರು ಹೇಳಬೇಕು ಅಂತೇಳಿ ಕಿಶನ್ ಅವ್ರ ಅಕ್ಕ ಹೇಳಿದ್ರೆ, ಇಲ್ಲಿ ಕಿಶನು ಸ್ವೀಟ್ ತೆಗೆದು ತಿನ್ನಿಸ್ತಾನೆ. ಮೈಸೂರು ಪ್ಯಾಕ್ನ ತಿನ್ನಿಸಿ ಹೆಸ್ರನ್ನ ಹೇಳು ಅಂದರೆ ಮೈಸೂರು ಪ್ಯಾಕ್ ಅಂತಾನೆ. ಎಲ್ಲರೂ ನಗಿತಾ ಇದ್ದಾರೆ. ಕುಸುಮಾ ಅವರಂತೂ ಮುಖ ಮುಚ್ಕೊಂಡು ನಗಿತಾ ಇದ್ದಾರೆ ಮೈಸೂರು ಪ್ಯಾಕ್ ಅಂದಿದ ತಕ್ಷಣ. ಸುಂದ್ರಿ ಹೇಳ್ತಿದ್ದಾಳೆ, ಅಲ್ಲಪ್ಪ ಕಿಶನು ನೀನು ಮೈಸೂರು ಪ್ಯಾಕು ನಿನ್ನ ಹತ್ರದಿಂದ ಹೆಸರು ತಿಳ್ಕೊಂಡು ನಮ್ಮ ಪೂಜಾ ಏನು ಬೇಕ್ರಿ ಇಡಬೇಕಾ? ಅದು ಮೈಸೂರು ಪ್ಯಾಕ್ ಅಂತೇಳಿ ನಮ್ಮ ಮನೆ ಗುಂಡನ್ಗೂ ಕೂಡ ಗೊತ್ತು ಅಂತ ಇದ್ದಾಳೆ. ಪೂಜಾ ಕೂಡ ಕಿಶನ್ಗೆ ಸ್ವೀಟ್ ತಿನ್ನಿಸ್ಬಿಟ್ಟು ಕಿಶನ್ ಅಂತಾಳೆ. ಕಿಶನ್ ಅವ್ರ ಅತ್ತೆ ಎಂಗೇಜ್ಮೆಂಟ್ ನಾನು ನಿಲ್ಸೇ ನಿಲ್ಲಿಸ್ತೀನಿ ಅಂತ ಒಳಗೆ ಹೋಗ್ತಿದ್ದಾಳೆ. ಎಂಗೇಜ್ಮೆಂಟ್ ನಿಲ್ಲಿಸ್ತಾಳ ಅಂತ ನೋಡೋಣ. ಇವತ್ತಿನ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದನ್ನು ನೋಡೋಣ. ಬಾಯ್.